ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಯಾರೆಲ್ಲ ಬೇಗ ಪ್ರೆಗ್ನೆನ್ಸಿ ಎಕ್ಸ್ಪೆಕ್ಟೇಷನಲ್ಲಿದ್ದೀರಲ್ಲ ಅವ್ರಿಗೋಸ್ಕರನ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ನೀವು ತ್ವರಿತವಾಗಿ ಗರ್ಭಿಣಿಯಾಗಲು ಅಂದರೆ ಬೇಗ ಪ್ರೆಗ್ನೆಂಟ್ ಆಗಬೇಕು ಅಂತಂದರೆ ಯಾವೆಲ್ಲ ಸುಲಭ ಮಾರ್ಗಗಳಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ನೀವು ನಿಮ್ಮ ಎಲ್ಲ ಚೆಕಪ್ಗಳನ್ನ ಮಾಡ್ಕೊಳ್ಳಿ. ಮತ್ತು ನೀವೀಗ ಮಗುಗಾಗಿ ಪ್ರೆಗ್ನೆನ್ಸಿಗೆ ರೆಡಿ ಆಗಿದ್ದಾಗ ನೀವು ಬೇಗ ಪ್ರೆಗ್ನೆಂಟ್ ಆಗೋದಕ್ಕೋಸ್ಕರ ಸಹಾಯ ಆಗುವಂತಹ ಕೆಲವು ವಿಷಯಗಳಿದೆ, ನೋಡ್ಕೊಂಬರೋಣ ಬನ್ನಿ. ಮೊದಲನೆಯದು, ನಿಯಮಿತವಾಗಿ ಸಂಭೋಗವನ್ನು ಹೊಂದಿ, ಅಂದರೆ ಇದು ಇಂಟರ್ ಕೋರ್ಸ್ ಬಗ್ಗೆ ಆಗಿರುತ್ತೆ. ನೀವು ನಿಮ್ಮ ಗಂಡನ್ನ ಪ್ರೀತಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಮತ್ತು ಯಾವಾಗ ನಿಮ್ಮಲ್ಲಿ ಅಂಡಾಣು ಅಂದರೆ ಎಗ್ ಉತ್ಪತ್ತಿ ಆಗುತ್ತೆ ಅಂತ ತಿಳಿದುಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರ ಸಹಾಯದಿಂದ ನೀವು ಪ್ರತಿ ಎರಡು ಅಥವಾ ಮೂರು ದಿನಗಳಿಗೊಮ್ಮೆ ನೀವು ಸಂಭೋಗ ಅಂದರೆ ಇಂಟರ್ ಕೋರ್ಸ್ ಮಾಡೋದ್ರಿಂದ ನೀವು ಗರ್ಭಿಣಿ ಆಗೋದಕ್ಕೆ ಉತ್ತಮ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್, ಆರೋಗ್ಯಕರ ಆಹಾರವನ್ನು ಅನುಸರಿಸುವುದು. ಅಂದರೆ ಇಲ್ಲಿ ಆಹಾರ ಮತ್ತು ಫಲವತ್ತತೆ ಅಂದರೆ ಫರ್ಟಿಲಿಟಿಗೆ ಒಂದಕ್ಕೊಂದು ತುಂಬಾ ಸಂಬಂಧ ಇರುತ್ತೆ. ಮತ್ತು ತಂದೆಯಾಗುವವರಾಗಿರ್ಬೋದು ಅಥವಾ ತಾಯಿ ಆಗಬೇಕು ಅಂತ ಇರೋರಾಗಿರ್ಬೋದು, ಇಬ್ಬರೂ ಕೂಡ ಈ ವಿಟಮಿನ್ ಸಿ ಆಗಿರ್ಬೋದು, zinc, folic acid rich sources ಇರೋಂಥ ಆಹಾರನ ತಿನ್ನಬೇಕಾಗತ್ತೆ. ಅಂದರೆ ಈ ಕಿತ್ತಳೆ ಹಣ್ಣು, ನಿಂಬೆಹಣ್ಣು, ಬಸಳೆ ಸೊಪ್ಪು, ಬೀನ್ಸ್ ಈ ಥರ ಇರೋವಂಥ ಆಹಾರಗಳನ್ನೆಲ್ಲ ತಿನ್ನಬೇಕಾಗತ್ತೆ. ಮತ್ತು ಅದನ್ನು ಬಿಟ್ಟು ನೀವು ಬರ್ಗರ್, ಪಿಜ್ಜಾ ಈ ಥರ ಏನಾದರೂ ಅನ್ಹೆಲ್ತಿ ಫುಡ್ನ ತಿನ್ನೋದನ್ನ ಬಿಟ್ಬಿಡಿ. ಮತ್ತು ನೀವೇನಾದರೂ ಸ್ಮೋಕಿಂಗ್ ಅಂದರೆ ಧೂಮಪಾನ ಮತ್ತು ಮದ್ಯಪಾನ ಅಂದರೆ ಆಲ್ಕೋಹಾಲಿಕ್ಕಿಗೆ ಏನಾದರೂ ನೀವು ಅಡಿಕ್ಟ್ ಆಗಿದ್ದರೆ ದಯವಿಟ್ಟು ಅದನ್ನು ಬಿಡೋದು ಒಳ್ಳೆಯದು. ನೆಕ್ಸ್ಟ್, ಪ್ರತಿದಿನ ವ್ಯಾಯಾಮ ಮಾಡಿ. ಫಿಟ್ ಆಗುವುದು ಮತ್ತು ಫಿಟ್ ಆಗಿರೋದು ಕೂಡ ಫರ್ಟಿಲಿಟಿನ ಇನ್ಕ್ರೀಸ್ ಮಾಡ್ತಾ ಇರುತ್ತೆ. ಒನ್ಸ್ ನೀವಿಬ್ಬರು ಅಂದರೆ ನೀವು ನಿಮ್ಮ ಪಾರ್ಟ್ನರ್ ಇಬ್ಬರು ಕೂಡ ಬಿ ಎಮ್ ಐನ ಚೆಕ್ ಮಾಡಬೇಕಾಗತ್ತೆ. ಇನ್ ಕೇಸ್ ನಿಮಗೇನಾದರೂ ಬೊಜ್ಜು ಇದ್ದರೆ ಬಿ ಎಮ್ ಐ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಇನ್ ಕೇಸ್ ನಿಮಗೇನಾದರೂ ಬೊಜ್ಜಿದ್ರೆ ಪ್ರೆಗ್ನೆನ್ಸಿಗೆ ತುಂಬ ಸಮಸ್ಯೆ ಮಾಡ್ತಾ ಇರುತ್ತೆ. ಇದು ರಿಸರ್ಚಲ್ಲಿ ಕೂಡ ಪ್ರೂವ್ ಆಗಿದೆ. ಹಾಗಾಗಿ ಈ ಬಿ ಎಮ್ ಐನ ಚೆಕ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಂತರ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ನಿಮ್ಮ ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು ಅಂತಂದು ಡಾಕ್ಟರ್ ಕನ್ಸಲ್ಟ್ ಮಾಡಿ ತಿಳ್ಕೊಂಡು ಪ್ರೆಗ್ನೆನ್ಸಿಗೆ ಎಷ್ಟು ಬೇಕು ಅಂತ ವೆಯ್ಟ್ ಇರುತ್ತಲ್ಲ ಅಷ್ಟು ಮಾತ್ರ ನೀವು ಮೇಂಟೈನ್ ಮಾಡೋದು ತುಂಬಾ ಒಳ್ಳೆಯದು. ಇನ್ ಕೇಸ್ ಜಾಸ್ತಿ ವೆಯ್ಟ್ ಇದ್ದರೆ ಯೋಗ ಮಾಡಿ ಮತ್ತು ಎಕ್ಸಸೈಸ್ ಮಾಡಿ. ಸೊ ಇದರಿಂದ ನಿಮ್ಮ ಎಗ್ ಉತ್ಪತ್ತಿ ಆಗೋದಕ್ಕೂ ಮತ್ತು ಈ ಗರ್ಭಕೋಶನ ಉತ್ತೇಜಿಸೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಥರ ಎಕ್ಸಸೈಸ್ ಮಾಡೋದ್ರಿಂದ ಅಥವಾ ಯೋಗ ಮಾಡೋದ್ರಿಂದ ಕೂಡ ಪುರುಷರಿಗೆ ಒತ್ತಡನ ನಿವಾರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಇರುತ್ತೆ ಮತ್ತು ಇದರಿಂದ ಫರ್ಟಿಲಿಟಿ ಮಟ್ಟ ಕೂಡ ಸುಧಾರಿಸುತ್ತೆ. ನೆಕ್ಸ್ಟು, ಒತ್ತಡ ಅಂದರೆ ಈ ಸ್ಟ್ರೆಸ್ ಪ್ರೆಗ್ನೆನ್ಸಿಗೆ ತುಂಬಾ ತೊಂದರೆ ಉಂಟು ಮಾಡ್ತಾ ಇರುತ್ತೆ. ಹಾಗಾಗಿ ನೀವು ಆರಾಮಾಗಿರಿ. ಈ ಸ್ಟ್ರೆಸ್ ಆಗಿರ್ಬೋದು ಅಥವಾ ಆತಂಕ ಆಗಿರ್ಬೋದು ಈ ಪ್ರೆಗ್ನೆನ್ಸಿ ಚಾನ್ಸಸ್ನ ತುಂಬಾ ಕಡಿಮೆ ಮಾಡುತ್ತೆ. ಮತ್ತು ನೀವು ನಿಮ್ಮ ನಿಮ್ಮ ಪಾರ್ಟ್ನರ್ ನಡುವೆ ಯಾವುದೇ ರೀತಿಯ ಒತ್ತಡ ಮಟ್ಟ ಇಲ್ಲ ಅಂದ್ಬಿಟ್ಟು ಖಚಿತಪಡಿಸ್ಕೊಳ್ಳೋದು ಒಳ್ಳೆಯದು. ಮತ್ತು ಇನ್ ಕೇಸ್ ಇದ್ದರೆ ಅದನ್ನ ಕಡಿಮೆ ಮಾಡ್ಕೊಳ್ಳಿ.
ಇದಕ್ಕೆ ಉತ್ತಮ ಮಾರ್ಗ ಏನು ಅಂತ ಅಂದರೆ, ಈ ಪ್ರೆಗ್ನೆನ್ಸಿಗೆ ನೀವು ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿ ಅದನ್ನ ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾಯಿರಿ. ನೆಕ್ಸ್ಟ್, ವೈದ್ಯರನ್ನು ಭೇಟಿ ಮಾಡಿ. ನೀವೇನಾದರೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ನಿಮ್ಮ ಡಾಕ್ಟರು ಈ ವ್ಯಾಕ್ಸಿನ್ಸ್ ಬಗ್ಗೆ ಮತ್ತು ನಿಮ್ಮ ಒಟ್ಟಾರೆ ಆರೋಗ್ಯದ ಬಗ್ಗೆ ಎಲ್ಲ ಚೆಕಪ್ ಮಾಡ್ತಾರೆ. ಅಂದರೆ ಈ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸು, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಹ್ಯಾಬಿಟ್ಸ್ ಏನು ಅಂದ್ಬಿಟ್ಟು ಎಲ್ಲ ಚೆಕಪ್ ಮಾಡ್ತಾರೆ. ಇವೆಲ್ಲ ಕೂಡ ನಿಮ್ಮ ಪ್ರೆಗ್ನೆನ್ಸಿಗೆ ಡಿಲೇ ಮಾಡ್ತಾ ಇದೆನೋ ಇಲ್ವೋ, ಅಥವಾ ಮಿಸ್ಕ್ಯಾರೇಜ್ ಆಗೋದಕ್ಕೆ ಚಾನ್ಸಸ್ ಇದೆನಾ, ಅಬೋರ್ಷನ್ ಆಗೋದಕ್ಕೆ ಏನಾದರೂ ಚಾನ್ಸಸ್ ಇದೆನಾ ಅಂದ್ಬಿಟ್ಟೆಲ್ಲ ಚೆಕ್ ಮಾಡ್ತಾರೆ. ಏಕೆಂದರೆ ಇದೆಲ್ಲ ಅದರಲ್ಲಿ ಬರುವ ಕೆಲವು ಅಂಶಗಳು ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಡಾಕ್ಟರ್ ನಿಮ್ಮ ಪ್ರೆಗ್ನೆನ್ಸಿ ಸಾಧ್ಯತೆನ ಜಾಸ್ತಿ ಮಾಡೋದಕ್ಕೋಸ್ಕರ ಕೆಲವು ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ಸ್ ಕೂಡ ನೀಡಿದರೆ ಸಜೆಸ್ಟ್ ಮಾಡ್ತಾರೆ. ಸೊ ಇದಿಷ್ಟು ಬಂದು ತ್ವರಿತವಾಗಿ ಗರ್ಭಿಣಿಯಾಗಲು ಸುಲಭ ಮಾರ್ಗಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.